Good morning everyone, ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು KSOU ಸ್ಟೂಡೆಂಟ್ಸ್ಗೆ ಒಂದು ಯೂಸ್ಫುಲ್ ಆದಂಥ ಒಂದು ಇದು ಲಿಂಕ್ ಬಿಟ್ಟಿದ್ದಾರೆ. ಏನಪ್ಪ ಅದು ಅಂದರೆ ಡಿಜಿಟಲ್ ಮಾರ್ಕ್ಸ್ ಕಾರ್ಡ್. ಡಿಜಿಟಲ್ ಮಾರ್ಕ್ಸ್ ಕಾರ್ಡನ್ನು ಬಿಟ್ಟಿದ್ದಾರೆ KSOU ವೆಬ್ಸೈಟ್ನಲ್ಲಿ. ಅದು ಹೇಗೆ ಪಡೆದುಕೊಳ್ಳೋದು, ಅದು ಹೇಗೆ ಬರುತ್ತೆ, ಮತ್ತು ಅದಕ್ಕೆ ಏನೇನು ಮಾಡಬೇಕು ಪ್ರೊಸೀಜರು, ಅದನ್ನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಕ್ರೋಮ್ ಬ್ರೌಸರ್ಗೆ ಹೋಗಿ, ಕ್ರೋಮ್ ಬ್ರೌಸರ್ಗೆ ಹೋದರೆ ನಿಮಗೆ KSOU ಅಂತ ಸರ್ಚ್ ಮಾಡಿ. KSOU ಅಂತ ಸರ್ಚ್ ಮಾಡಿದ್ರೆ KSOU Mysuru ಅಂತ ಇಲ್ಲಿ ಶೋ ಮಾಡ್ತಾ ಇದೆ ನೋಡಿ. ಇದನ್ನು ಟ್ಯಾಪ್ ಮಾಡಿ. ಇದನ್ನು ಟ್ಯಾಪ್ ಮಾಡ್ದಲ್ಲಿ ನಿಮಗೆ ಇಲ್ಲಿ ಮೇಲ್ಗಡೆ ಶೋ ಆಗ್ತಾ ಇರುತ್ತೆ, ರನ್ನಿಂಗ್ ಮೂಮೆಂಟಲ್ಲಿ ಬರ್ತಾ ಇರುತ್ತೆ. ಇಲ್ಲಿ ನೋಡಿ, KSOU 2018 onwards attempted students email ID and mobile number to be update at this link to get a digital marks card at your given email ID. Click here to know more. ಏನದ್ರದ್ದು ಅಂದರೆ, ನೀವು ಏನು ಮೇಲ್ ID, phone number ನಿಮ್ಮದು ಆ ಅಪ್ಲಿಕೇಶನಲ್ಲಿ ಫಿಲ್ ಮಾಡ್ತೀರಾ, ಆ ಮೇಲ್ IDಗೆ ನಿಮ್ಮದು ಮಾರ್ಕ್ಸ್ ಕಾರ್ಡನ್ನು ಕಳಿಸ್ಕೊಡ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಮತ್ತು ನಿಮಗೆ ಅಲ್ಲಿ ಮೂಮೆಂಟ್ ಕ್ಲಿಕ್ ಓದೋಕ್ಕಾಗಲಿಲ್ಲ, ರನ್ನಿಂಗ್ ಆಗ್ತಾ ಇದೆ ತುಂಬ ಫಾಸ್ಟ್ಲಿ ಅಂತಂದರೆ, ನೀವು ಇಲ್ಲಿ ನೋಟಿಫಿಕೇಷನಲ್ಲೂ ಇದೆ, ಇಲ್ಲಿದೆ ನೋಡಿ, ಒಂದು ನಿಮಿಷ, ಇಲ್ಲಿದೆ ನೋಡಿ, student email ID and mobile number updation for digital marks card, click here to know more. ನೀವು ಇಲ್ಲೂ ಬೇಕಾದರೆ ಕ್ಲಿಕ್ ಮಾಡಿ ನಿಮ್ಮದು ಇದು ಮಾಡ್ಕೋಬೋದು. ಇಲ್ಲ ಅಂದರೆ ಇಲ್ಲಿ ರನ್ನಿಂಗ್ ಮೂಮೆಂಟಲ್ಲೂ ಬರುತ್ತೆ, ಅದರಲ್ಲೂ ನೀವು ಮಾಡ್ಕೋಬೋದು. ಓಕೆನಾ? ಒಂದು ನಿಮಿಷ ವೆಯ್ಟ್ ಮಾಡೋಣ, ತಿರ್ಗಾ ಅಗೇನ್ ಬರುತ್ತೆ.
ಇಲ್ಲಿ ನೋಡಿ ಬಂತು. ಈಗ ಕ್ಲಿಕ್ ಮಾಡಿ ಇದನ್ನು. ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ಥರ ಸರ್ಫೇಸ್ ಪೇಜ್ ಓಪನ್ ಆಗುತ್ತೆ. ನೆಕ್ಸ್ಟ್ ನ್ಯೂ ಟ್ಯಾಬಲ್ಲಿ ಈ ಥರ ಒಂದು ಓಪನ್ ಆಗುತ್ತೆ. ಅದರಲ್ಲಿ ಏನು ಕೇಳಿದಾನೆ? Students email and mobile number updation for digital marks card ಅಂತ ಕೇಳಿದಾನೆ. ಎನ್ರೋಲ್ಮೆಂಟ್ ನಂಬರ್ ಕೇಳಿದ್ದಾರೆ, ಕ್ಯಾಂಡಿಡೇಟ್ ನೇಮ್ ಕೇಳಿದ್ದಾರೆ, course name, email ID, mobile number. ಮತ್ತು ಇದರಲ್ಲಿ ಏನು ಫಿಲ್ ಮಾಡಬೇಕಾಗಿದೆಯಪ್ಪ ಅಂದರೆ ನಿಮ್ಮದು roll number, enrolment number, roll number, register number ಅಂತ ಇರುತ್ತೆ. ಒಬ್ಬೊಬ್ಬರು ಕನ್ಫ್ಯೂಷನ್ ಮಾಡ್ಕೋತಾರೆ, ಸರ್ ರೋಲ್ ನಂಬರ್ ಅಂದರೆ ಗೊತ್ತಿಲ್ಲ ಏನಿದೆ, ರಿಜಿಸ್ಟರ್ ನಂಬರ್ ಅಂದರೆ ಗೊತ್ತಿಲ್ಲ ಏನಿದೆ ಅಂತ ಕನ್ಫ್ಯೂಷನ್ ಮಾಡ್ಕೋತಾರೆ. ನಿಮಗೆ ಮಾರ್ಕ್ಸ್ ID card ಕೊಟ್ಟಿರ್ತಾರೆ, ಅದರಲ್ಲಿ ಇರುತ್ತೆ, ಅದನ್ನು ಹಾಕಿ. ಕ್ಯಾಂಡಿಡೇಟ್ ನೇಮ್ ನೀವು ಏನು ಅಡ್ಮಿಷನ್ಗೆ ಕೊಟ್ಟಿದ್ದೀರಾ, ಅಡ್ಮಿಷನ್ಗೆ ಕೊಟ್ಟಿರ್ತೀರಲ್ಲ ನೇಮು, ಅದೇ ನೇಮನ್ನು ಹಾಕಬೇಕು. ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಬೇಡಿ, ಏನು ಸ್ಪೆಲ್ಲಿಂಗ್ ಕರೆಕ್ಟಾಗಿ ಹಾಕಿ. ಇನ್ಷಿಯಲ್ಸ್ ಕೊಟ್ಟಿದ್ರೆ ಇನ್ಷಿಯಲ್ಸು ಹಾಕಿ. ಕೋರ್ಸ್ ಡೀಟೇಲ್ಸ್ ಅಂತ ಇರುತ್ತೆ, ಇಲ್ಲಿರುತ್ತೆ. ಆಟೋ ಸೆಲೆಕ್ಷನ್ ಇರುತ್ತೆ. ನೀವು ಯಾವ ಕೋರ್ಸ್ ಇದೆ, BA, BCom, MCom, Kannada, English, ಈ ಥರ ಇಲ್ಲಿ ಎಲ್ಲ ಸಬ್ಜೆಕ್ಟ್ಸು KSOನಲ್ಲಿ ಯಾವ ಸಬ್ಜೆಕ್ಟ್ಸ್ ಅವೈಲಬಲ್ ಇದೆ ಆ ಸಬ್ಜೆಕ್ಟ್ಸ್ ಎಲ್ಲ ಇಲ್ಲಿರುತ್ತೆ. ನೀವು ಆ ಸಬ್ಜೆಕ್ಟ್ಸ್ನ ನಿಮ್ಮದು ಯಾವುದಿದೆ ಅದು ಚಾಯ್ಸ್ ಮಾಡ್ಕೊಳ್ಳಿ. ಚಾಯ್ಸ್ ಮಾಡಿಕೊಂಡು ನೀವು ನೆಕ್ಸ್ಟ್ ಪ್ರೊಸೆಸ್ ಬನ್ನಿ. ಇಮೇಲ್ ID ಏನಿದೆ, ನೀವು ಅಡ್ಮಿಷನ್ ಟೈಮಲ್ಲಿ ಕೊಟ್ಟಿರ್ತೀರಲ್ಲ ಆ ಇಮೇಲ್ IDನ ಇಲ್ಲಿ ಫಿಲ್ ಮಾಡಿ. ಮತ್ತು ಮೊಬೈಲ್ ನಂಬರ್ ಅಡ್ಮಿಷನ್ ಟೈಮಲ್ಲಿ ಕೊಟ್ಟಿರ್ತೀರಲ್ಲ ಮೊಬೈಲ್ ನಂಬರು, ಅದನ್ನು ಫಿಲ್ ಮಾಡಿ ಸಬ್ಮಿಟ್ ಕೊಡಿ. ಸಬ್ಮಿಟ್ ಆಗುತ್ತೆ. ಇಲ್ಲಿ ಕೇಳ್ತಾ ಇದ್ದೇನೆ, do you want to sure, do you sorry sorry are you sure do you want to submit this data ಅಂತ ಕೊಟ್ಟರೆ ನಿಮ್ಮದು ಓಕೆ ಕೊಟ್ಟರೆ ಡೇಟಾ ಸಬ್ಮಿಷನ್ ಆಗುತ್ತೆ. ಅದು KSOU ಅವ್ರ ಹತ್ರ ಅದು ಹೋಗುತ್ತೆ. ಓಕೆನಾ? ಅಗೇನ್ ನೀವು ಏನು ಮಾಡಬೇಕು ಅಂದರೆ, ಇದಾದ ನಂತರ ಇದು 2018ರಿಂದ ಬ್ಯಾಚಸ್ಗೆ ಸ್ಟಾರ್ಟ್ ಆಗಿರೋದು. ಓಲ್ಡ್ ಬ್ಯಾಚಸ್ 2014, 15 ಅವ್ರಿಗೂ ಮಾರ್ಕ್ಸ್ ಕಾರ್ಡ್ಸ್ ಬಂದಿಲ್ಲ, ಸ್ವಲ್ಪ ಪ್ರಾಬ್ಲಮೆಟಿಕ್ ಆಗಿತ್ತಲ್ಲ ಆವಾಗ, ಅದರಿಂದ ಮಾರ್ಕ್ಸ್ ಕಾರ್ಡ್ಸ್ ಇನ್ನೂ ಪ್ರೊವೈಡ್ ಆಗಿಲ್ಲ. ಅವರುಗಳಿಗೆ ಪೋಸ್ಟ್ ಮುಖಾಂತರ ಬರುತ್ತೆ.
ನೀವು ಒಂದ್ಸರಿ ಟ್ರೈ ಮಾಡಿ. 2014ರಿಂದ ಬ್ಯಾಚ್ ಏನಿದೆ, 12, 13, 14 ಈ ಥರ ರಿಪೀಟಿಂಗ್ ಬರ್ದಿರ್ತೀರಲ್ಲ ನೀವು, ಈಗ ಕ್ಲಿಯರೆನ್ಸ್ ಆಗಿರುತ್ತಲ್ಲ, ಅಂಥವ್ರು ನೀವು ಇದರಲ್ಲಿ ಫಿಲ್ ಮಾಡಿ, ನಿಮಗೂ ಚಾನ್ಸಸ್ ಇದ್ದರೆ ಬರುತ್ತೆ, ಓಕೆನಾ? ನೆಕ್ಸ್ಟ್ 2018-19 ಬ್ಯಾಚ್ ಅವರು ಕಂಪಲ್ಸರಿಯಾಗಿ ಮಾಡ್ಕೊಳ್ಳಿ. ನಿಮ್ಗಳಿಗೆ ಮಾರ್ಕ್ಸ್ ಕಾರ್ಡು ಮೇಲ್ಗೆ ಫಾರ್ವರ್ಡ್ ಮಾಡ್ತಾರೆ ಅವರು. ನೀವು ಎಲ್ಲಿ ಬೇಕಾದ್ರೂ ಇದು ಮಾಡ್ಕೋಬೋದು. ಒರಿಜಿನಲ್ಸ್ ಮಾರ್ಕ್ಸ್ ಕಾರ್ಡನ್ನ ನಿಮಗೆ ಮೇಲ್ ಐಡಿಗೆ ಫಾರ್ವರ್ಡ್ ಮಾಡ್ತಾರೆ, ನಿಮ್ಮ ಮೇಲ್ಗೆ ಬರುತ್ತೆ. ಎಲ್ಲರೂ ಅಪ್ಲೈ ಮಾಡಿ ನಿಮ್ಮ ಮಾರ್ಕ್ಸ್ ಕಾರ್ಡ್ಸ್ನ ಪಡೆದುಕೊಳ್ಳಿ. ಇದು ಯಾಕಪ್ಪ ಮಾಡ್ತಾಯಿದ್ದೀನಿ ಅಂದರೆ, ಸುಮಾರು ಜನ ಹೇಳ್ತಾಯಿದ್ರು, ಸರ್ ಮಾರ್ಕ್ಸ್ ಕಾರ್ಡ್ಸ್ ಬಂದಿಲ್ಲ, ಯಾವಾಗ ಬರುತ್ತೆ, ಎಕ್ಸಾಮಿನೇಷನ್ಸ್ ಆಗಿದೆ, ನೆಕ್ಸ್ಟ್ ಅಡ್ಮಿಷನ್ಸ್ ಬರ್ತಾ ಇದೆ, ನಾವು ಜಾಬ್ಸ್ಗೆ ಕೊಡಬೇಕಾಗಿದೆ ಕೇಳ್ತಾ ಇದ್ದಾರೆ, ಮಾರ್ಕ್ಸ್ ಕಾರ್ಡ್ಸ್ ಸಿಕ್ಕಿಲ್ಲ ಅನ್ನೋ ಒಂದು ಕಾರಣದಿಂದ ಅದು ಈ ಥರ ಮಾಡಿದ್ದಾರೆ ಡಿಜಿಟಲ್ ಮಾರ್ಕ್ಸ್ ಕಾರ್ಡ್. ಈಗ ಸುಮಾರು ಇದೆ, ಈಗ 90,000, 1 ಲಕ್ಷ ಈ ಥರ ಸ್ಟೂಡೆಂಟ್ಸ್ಗಳು KSOUನಲ್ಲಿ ಎಜುಕೇಷನ್ ಪಡಿತಾ ಇದ್ದಾರೆ. ಅವ್ರು ಎಲ್ಲದಕ್ಕೂ ಕಳಿಸ್ಬೇಕು, ಪೋಸ್ಟ್ ಮಾಡಬೇಕು ಅಂದರೆ ಸ್ವಲ್ಪ ಗೊಂದಲ ಉಂಟಾಗುತ್ತೆ ಅಂದ್ಬಿಟ್ಟು ಡಿಜಿಟಲೈಸ್ ಮಾಡಿದ್ದಾರೆ. ಎಲ್ಲರಿಗೂ ಮೇಲ್ ಮುಖಾಂತರ ನೀವು ಏನು ಅಪ್ಲೋಡ್ ಮಾಡ್ತಿರಲ್ಲ, ಆ ಮೇಲ್ ಮುಖಾಂತರನೇ ನಿಮಗೆ ಕಳಿಸ್ಕೊಡ್ತಾರೆ, ಓಕೆನಾ? ಇನ್ನು ಈ 2014-15 ಬ್ಯಾಚಸ್ಗೆ ಏನಿದ್ದಾರೆ ಅವ್ರುಗಳಿಗೆ ಎಷ್ಟೋ ಸುಮಾರು ಮಾರ್ಕ್ಸ್ ಕಾರ್ಡ್ಸು ಅಂಕಪಟ್ಟಿಗಳನ್ನು ಕಳಿಸಿರಲ್ಲ, ಮೀನ್ಸ್ ಕಳಿಸಿರ್ತಾರೆ, ಅವ್ರದ್ದು ರಿಟರ್ನ್ ಆಗೋಗಿರುತ್ತೆ. ಅಂಥವ್ರಿಗೆ ಇದು ನೋಡಿ ಇಲ್ಲಿ ಕೊಟ್ಟಿದ್ದಾರೆ. ರಿಟರ್ನ್ ಆಗಿರೋ ಅಂಥವ್ರಿಗೆ ಇದು ನಿಮ್ಮ ಏನಿದೆ ಎಕ್ಸಾಮ್ ಫೀಸು, ID card ಇಲ್ಲಿ ಕೊಟ್ಟಿದ್ದಾರೆ, ಡೀಟೇಲ್ಸು, ರೆಸಿಪ್ಟು, ಹಾಲ್ ಟಿಕೆಟು, ಆಮೇಲೆ ಎಲ್ಲನೂ ನೀವು ಪೋಸ್ಟ್ ಮುಖಾಂತರ ಕಳಿಸಿ. ಇಲ್ಲೊಂದು ನಂಬರ್, ಇಲ್ಲಿ ನಿಮಗೆ ಓದಲಿಕ್ಕೆ ತೊಂದರೆ ಆಗ್ಬೋದು, ಸ್ವಲ್ಪ ಬ್ಲರ್ರಾಗಿ ಕಾಣ್ತಾ ಇದೆ. ನಿಮಗೆ ಈ ಲೆಟರ್ನ ಓದೋಕ್ಕೆ ತೊಂದರೆ ಆಗ್ತಾ ಇದ್ದರೆ, ಬ್ಲರ್ ಆಗ್ತಾ ಇದ್ದರೆ ಇಲ್ಲಿ ಲಿಸನ್ ಮಾಡ್ಕೊಳ್ಳಿ, ರೀಡ್ ಮಾಡಿಸ್ತಿದ್ದೀನಿ.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಪ ಮುಕ್ತಗಂಗೋತ್ರಿ, ಮೈಸೂರು - 570 006, ಪರೀಕ್ಷಾ ವಿಭಾಗ. ಸಂಖ್ಯೆ: ಕರಾಮುಖಿ 2 ಫಿಟ್ 20-21. 06-07-08-2021. ಸುತ್ತೋಲೆ. ವಿಷಯ: ವಿಶ್ವವಿದ್ಯಾನಿಲಯದ 2014-15ನೇ ಸಾಲಿನಿಂದ 2019-20ನೇ ಶೈಕ್ಷಣಿಕ ಸಾಲಿನವರೆಗಿನ ಎಲ್ಲಾ ಸ್ನಾನಕ ಸ್ನಾತಕೋತ್ತರ ಕಾರ್ಯಕ್ರಮಗಳ ವಿದ್ಯಾರ್ಥಿಗಳ ಫಲಿತಾಂಶ ಮತ್ತು ಅಂಕಪಟ್ಟಿಗಳ ವಿಷಯಗಳಿಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳ ಗಮನಕ್ಕೆ.
ಪ್ರಿಯ ವಿದ್ಯಾರ್ಥಿಗಳಿಗೆ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ವಿಶ್ವವಿದ್ಯಾನಿಲಯದ 2014-15ನೇ ಶೈಕ್ಷಣಿಕ ಸಾಲಿನಿಂದ 2019-20 ಶೈಕ್ಷಣಿಕ ಸಾಲಿನವರೆಗಿನ ವಿವಿಧ ಶೈಕ್ಷಣಿಕ ಕಾರ್ಯಕ್ರಮಗಳ ಕೆಲವು ವಿದ್ಯಾರ್ಥಿಗಳಿಗೆ ಕಾರಣಾಂತರಗಳಿಂದ ಅಂಕಪಟ್ಟಿಗಳು ರವಾನೆಯಾಗಿರುವುದಿಲ್ಲ. ಸದರಿ ಅಂಕಪಟ್ಟಿಗಳಲ್ಲಿ ವಿವಿಧ ಕಾರ್ಯಕ್ರಮಗಳ 17,500 ಅಂಕಪಟ್ಟಿಗಳನ್ನು ಈಗಾಗಲೇ ರವಾನಿಸಲಾಗಿದ್ದು, ಉಳಿದ ಅಂದಾಜು 12,000 ಅಂಕಪಟ್ಟಿಗಳನ್ನು ಅನುಕ್ರಮವಾಗಿ ರವಾನಿಸಲಾಗುತ್ತಿದೆ. ವಿದ್ಯಾರ್ಥಿಗಳ ವಿಳಾಸ ಬದಲಾವಣೆಯಾಗಿ ಅಂಕಪಟ್ಟಿಗಳು ತಲುಪದೇ ಇದ್ದಲ್ಲಿ ಅಂತಹ ವಿದ್ಯಾರ್ಥಿಗಳು ಅಂಕಪಟ್ಟಿಗಳನ್ನು ವಿಶ್ವವಿದ್ಯಾನಿಲಯದ ಕೇಂದ್ರ ಕಚೇರಿಗೆ ಬಂದು ಸೂಕ್ತ ದಾಖಲಾತಿಗಳನ್ನು ಪ್ರಸ್ತುತ ಪಡಿಸಿ ಪಡೆಯಬೇಕೆಂದು ತಿಳಿಸಲಾಗಿದೆ. ಅಂಕಪಟ್ಟಿಗಳಲ್ಲಿ ನ್ಯೂನ್ಯತೆಗಳು ಕಂಡು ಬಂದಲ್ಲಿ ಮೂಲ ಅಂಕಪಟ್ಟಿಯೊಂದಿಗೆ ಸಂಬಂಧಿಸಿದ ಸೂಕ್ತ ದಾಖಲಾತಿಗಳನ್ನು ಲಗತ್ತಿಸಿ ಅರ್ಜಿಯನ್ನು ಕುಲಸಚಿವರು, ಪರೀಕ್ಷಾಂಗ ರವರ ಕಚೇರಿಗೆ ಖುದ್ದಾಗಿ ಅಥವಾ ಅಂಚೆ ಮೂಲಕ ರವಾನಿಸಿದ್ದಲ್ಲಿ ಶೀಘ್ರವಾಗಿ ಸರಿಪಡಿಸಿ ನೀಡಲಾಗುವುದು ಎಂಬ ಮಾಹಿತಿಯನ್ನು ನೀಡಲಾಗಿದೆ. ಮುಂದುವರೆದು ವಿಶ್ವವಿದ್ಯಾನಿಲಯದ ಅಧಿಕೃತ ಜಾಲತಾಣದಲ್ಲಿ ವಿವಿಧ ಶೈಕ್ಷಣಿಕ ಕಾರ್ಯಕ್ರಮಗಳ ಫಲಿತಾಂಶಗಳನ್ನು ಪ್ರಕಟಿಸಲಾಗಿದ್ದು, ಸದರಿ ಫಲಿತಾಂಶಗಳಲ್ಲಿ ಹೆಸರು, ನೋಂದಣಿ ಸಂಖ್ಯೆ, ವಿಷಯ, ಇನ್ನಿತರ ವ್ಯತ್ಯಾಸಗಳು ಕಂಡುಬಂದಲ್ಲಿ ಅಂತಹ ವಿದ್ಯಾರ್ಥಿಗಳು ವಿಶ್ವವಿದ್ಯಾನಿಲಯದ ಅಧಿಕೃತ ಜಾಲತಾಣದಲ್ಲಿ ಪ್ರಕಟಿಸಲಾಗಿರುವ ಅಂಕಪಟ್ಟಿಗಳ ಪ್ರತಿಯನ್ನು ಡೌನ್ಲೋಡ್ ಮಾಡಿಕೊಂಡು ಸದರಿ ಅಂಕಪಟ್ಟಿಯೊಂದಿಗೆ ನಿಮಗೆ ನೀಡಲಾಗಿದ್ದವ ಗುರುತಿನ ಚೀಟಿ ಐಡೆಂಟಟಿ ಕಾರ್ಡ್ ಸೋಡ್ಬೆ exam fees paid receipt, hall ticket, ಆಂತರಿಕ ನಿಬಂಧನೆಗಳನ್ನು ಇಂಟರ್ನಲ್ ಅಸೈನ್ಮೆಂಟ್ ಸಲ್ಲಿಸಿರುವ ದೃಢೀಕೃತ ಪ್ರತಿ ಅಥವಾ ಆಂತರಿಕ ನಿಬಂಧನೆಗಳನ್ನು ಸಲ್ಲಿಸಿರುವ ಅಧ್ಯಯನ ಕೇಂದ್ರ, ಅಧ್ಯಯನ ವಿಭಾಗಗಳ ವಿವರಗಳೊಂದಿಗೆ ಅರ್ಜಿಯನ್ನು ಕುಲಸಚಿವರು, ಪರೀಕ್ಷಾಂಗ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮುಕ್ತ ಗಂಗೋತ್ರಿ, ಮೈಸೂರು ರವರ ಕಚೇರಿಗೆ ಖುದ್ದಾಗಿ ಅಥವಾ ಅಂಚೆ ಮೂಲಕ ರವಾನಿಸಿದ್ದಲ್ಲಿ ಶೀಘ್ರವಾಗಿ ಸರಿಪಡಿಸಿ ನೀಡಲಾಗುವುದು ಎಂಬ ಮಾಹಿತಿಯನ್ನು ನೀಡಲಾಗಿದೆ. ವಿಶೇಷ ಸೂಚನೆ: ಆಂತರಿಕ ನಿಬಂಧನೆ ಅಂಕಗಳ ವ್ಯತ್ಯಾಸಗಳು ಕುಲಸಚಿವರು, ಪರೀಕ್ಷಾಂಗ ರವರ ಗಮನಕ್ಕೆ ಬಂದಿದ್ದು, ಸದರಿ ವಿಷಯವನ್ನು ಶೀಘ್ರವಾಗಿ ಸರಿಪಡಿಸಲು ಈಗಾಗಲೇ ಸಂಬಂಧಿಸಿದ ಅಧ್ಯಯನ ವಿಭಾಗಗಳು ಮತ್ತು ಪ್ರಾದೇಶಿಕ ಕೇಂದ್ರಗಳಿಗೆ ಸೂಚಿಸಲಾಗಿದ್ದು, ಪರಿಷ್ಕೃತ ಫಲಿತಾಂಶ ಪಟ್ಟಿಯನ್ನು ಶೀಘ್ರದಲ್ಲಿ ಪ್ರಕಟಿಸಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಪರೀಕ್ಷಾ ವಿಭಾಗದ ಸಹಾಯವಾಣಿ ಸಂಖ್ಯೆ 80.
ಕೇಳ್ಕೊಂಡ್ರೆ ಸ್ಟೂಡೆಂಟ್ಸ್, ಇದು ಇದರ ಲೆಟ್ರಲ್ಲಿ ಇರೋ ಅಂಥದ್ದು. ನಿಮಗೆ ರೀಡ್ ಆಗೋದಕ್ಕೆ ಇದಾಗುತ್ತೆ ಅಂತ ನಾನು ಸ್ವಲ್ಪ ಗೂಗಲ್ ಟ್ರಾನ್ಸಾಕ್ಷನ್ಸ್ ಮಾಡಿದ್ದೀನಿ ಅಷ್ಟೇ.
ಓಕೆನಾ? ತಿಳ್ಕೊಂಡ್ರಲ್ಲ ಏನೇನು ಮಾಡಬೇಕು ಅಂತ. ಸೊ ಇಷ್ಟನ್ನು ಮಾಡ್ಕೊಳ್ಳಿ, ಓಕೆನಾ? ಇದು ನಾನು ಡಿಸ್ಕ್ರಿಪ್ಷನಲ್ಲಿ ಇದನ್ನು ಫಿಲ್ ಮಾಡಿ ಹಾಕ್ತೀನಿ, ನೀವಲ್ಲಿ ಓದ್ಕೋಬೋದು ಈ ಲೆಟರ್ನ. ಮತ್ತು ನಿಮಗೆ ಇದರಲ್ಲೂ ಆಗಲಿಲ್ಲ ಅಂದರೆ ನಿಮಗೆ ಎಕ್ಸಾಮ್ ಸೆಕ್ಷನ್ಸ್ ನಂಬರ್ಸನ್ನು ನಾನು ಇದರಲ್ಲಿ ಕೊಡ್ತೀನಿ. ಎಕ್ಸಾಮ್ ಸೆಕ್ಷನ್ಸ್ಗೆ ನೀವು ಕಾಲ್ ಮಾಡ್ಕೋಬೋದು. ಇದು ಎಕ್ಸಾಮ್ ಸೆಕ್ಷನ್ಸ್ ನಂಬರು. ಸಪೋಸ್ ನಿಮಗೆ ಮೇಲ್ ID ಎಲ್ಲ ಫಿಲ್ ಮಾಡಿ ಆದಮೇಲೆ ಒಬ್ಬೊಬ್ರಿಗೆ ಅರ್ಜೆನ್ಸಿ ಇರುತ್ತೆ, ಸರ್ ಬಂದಿಲ್ಲ ಬಂದಿಲ್ಲ ಅಂತ ಇರ್ತಾರೆ. ಅಂಥ ಒಂದು ಸ್ಟೂಡೆಂಟ್ಸ್ಗೆ ನೀವೇನು ಮಾಡಬೇಕು ಅಂದರೆ, ಈ ಥರ ನಂಬರ್ ಇದೆ, ಇದು ಎಕ್ಸಾಮ್ ಸೆಕ್ಷನ್ ನಂಬರ್ ಆ್ಯಕ್ಚುಲಿ. ಇವ್ರಿಗೆ ಕಾಲ್ ಮಾಡಿ, ಲ್ಯಾಂಡ್ಲೈನ್ ನಂಬರ್ ಇದು, ಇವ್ರಿಗೆ ಕಾಲ್ ಮಾಡಿ ಅವ್ರಿಗೆ ನೀವು ಹೇಳಿ, ಸರ್ ಈ ಥರ ಮಾಡಿದ್ದೀವಿ, ನಮಗೆ ಮಾರ್ಕ್ಸ್ ಕಾರ್ಡ್ಸ್ ಕಳಿಸ್ಕೊಡಿ ಅಂತ. ಅವರು ಇನ್ನೊಮ್ಮೆ ನಿಮ್ಮದು mail ID, mobile number receive ಮಾಡ್ಕೋತಾರೆ. ರಿಸೀವ್ ಮಾಡಿಕೊಂಡು ನಿಮಗೆ ನಿಮ್ಮ ಮಾರ್ಕ್ಸ್ ಕಾರ್ಡ್ಸ್ನ ಕಳಿಸ್ಕೊಡ್ತಾರೆ. ಮತ್ತು ಎಲ್ಲ ಆದಮೇಲೆ ಈ ಪ್ರೊಸೀಜರು ಸ್ವಲ್ಪ ವೆಯ್ಟ್ ಮಾಡಿ, ಮಾರ್ಕ್ಸ್ ಕಾರ್ಡ್ಸ್ ಬರುತ್ತೆ. ಸುಮಾರು ಜನಕ್ಕೆ ಬಂದಿದೆ ಮಾರ್ಕ್ಸ್ ಕಾರ್ಡ್ಸು ಆಲ್ರೆಡಿ ಎಲ್ಲರಿಗೆ. ನೀವು ಟ್ರೈ ಮಾಡಿ, ನಿಮಗೂ ಮಾರ್ಕ್ಸ್ ಕಾರ್ಡ್ಸ್ ಸಿಗುತ್ತೆ, ನಿಮಗೂ ಎಜುಕೇಷನ್ಸ್ ಒಳ್ಳೆಯದು ಪ್ರೊವೈಡ್ ಆಗುತ್ತೆ. ಮತ್ತು KSOUನಲ್ಲಿ ಅಡ್ಮಿಷನ್ಸ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ. 2020-22, 21-22 ಅಡ್ಮಿಷನ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಯಾರಾದರೂ ಎಜುಕೇಷನ್ ತಗೊಳ್ಳೋ ಅಂಥವ್ರಿದ್ದರೆ, ಇಂಟ್ರೆಸ್ಟೆಡ್ ಪರ್ಸನ್ಸ್, ನೀವು ವೆಬ್ಸೈಟಲ್ಲಿ ರಿಜಿಸ್ಟ್ರೇಷನ್ಸ್ ಮಾಡಿಕೊಂಡು ಅದರಲ್ಲಿ ಫೀಸ್ ಸ್ಟ್ರಕ್ಚರ್ಸ್ ಎಲ್ಲ ಇದೆ, ಎಷ್ಟೆಷ್ಟು ಫೀಸಸ್ ಇದೆ ಅಂತ ನೀವು ಅಲ್ಲೂ ನೋಡ್ಕೋಬೋದು ಮತ್ತು ಡೌನ್ಲೋಡ್ ಮಾಡ್ಕೋಬೋದು. ಮತ್ತು ಪ್ರಾಸ್ಪೆಕ್ಟರ್ಸು ಇದೆ, ಓಕೆನಾ? ಪ್ರಾಸ್ಪೆಕ್ಟರ್ಸು ಇದೆ, ನೀವು ಅದರಲ್ಲೂ ನೀವು ಕೋರ್ಸ್ ಡೀಟೇಲ್ಸ್ ಎಲ್ಲ ತಗೋಬೋದು, ಮಾಹಿತಿ ಎಲ್ಲ ಏನಿದೆ ಡೀಟೇಲ್ಸು ಈ ಕೋರ್ಸ್ದು ಅಂತ, ಓಕೆನಾ? ಅದರಲ್ಲಿ ನೀವು ಎಲ್ಲ ತಗೋಬೋದು. ಈ ಸರಿ ಸುಮಾರು ಚೇಂಜಸ್ ಇದೆ ಮತ್ತು ಬದಲಾವಣೆಗಳು ಮಾಡಿದ್ದಾರೆ KSOUನಲ್ಲಿ ಅಪ್ಲಿಕೇಶನ್ನಲ್ಲಿ. ಯಾವುದು ಸ್ಟೂಡೆಂಟ್ಸ್ಗೆ ಲಾಸ್ ಆಗುವಂಥದ್ದೇನು ಮಾಡಿಲ್ಲ, ಇನ್ನೂ ಬೆನಿಫಿಟ್ ಚೆನ್ನಾಗಿದೆ, ಯೂಸ್ಫುಲ್ ಆಗುವಂಥದ್ದೇ ಮಾಡಿದ್ದಾರೆ ಈ ಸತಿಯಿಂದ. ಫೀಸಸ್ಸು ಚೇಂಜಸ್ ಆಗಿದೆ ಮತ್ತು ಕೋರ್ಸಸ್ಸು ಆ್ಯಡಪ್ ಆಗಿದೆ. ಸುಮಾರು BSc ಇರಲಿಲ್ಲ, BSc ಈಗ ಕೊಟ್ಟಿದ್ದಾರೆ, ಸುಮಾರು ಮಾಡಿದ್ದಾರೆ. ಅಡ್ಮಿಷನ್ ಸ್ಟಾರ್ಟ್ ಆಗಿದೆ. ಅದಕ್ಕೆ ನೆಕ್ಸ್ಟ್ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಈಗ ಇದ್ರದ್ದು ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ.
ನೀವು ಡೈರೆಕ್ಟಾಗಿ ಅಲ್ಲೇ ಹೋಗಿ ನಿಮ್ಮದು ಡೇಟಾ ಫಿಲ್ ಮಾಡ್ಬೋದು. ಆ್ಯಂಡ್ ಅಗೇನ್ ಅದು ಲೆಟ್ರು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿ ನೋಡ್ಕೊಳ್ಳಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಮಾರ್ಕ್ಸ್ ಕಾರ್ಡ್ಸ್ ಪಡೆದುಕೊಂಡು ನೀವು ನೆಕ್ಸ್ಟ್ ಮುಂದಿನ ಎಜುಕೇಷನ್ಗೆ, ವಿದ್ಯಾಭ್ಯಾಸಕ್ಕೆ ನೀವು ಇದು ಹೋಗ್ಬೋದು. ಓಕೆನಾ? Thank you for watching. Comment ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಕ್ಲಿಯರ್ ಮಾಡ್ತೇನೆ. ಓಕೆನಾ? Thank you for watching. Bye.